Davanagere ಮಹಾನಗರ ಪಾಲಿಕೆ ಮೇಯರ್ ಹಾಗೂ ಉಪಮೇಯರ್ ಸ್ಥಾನಕ್ಕೆ ಶುಕ್ರವಾರ ಚುನಾವಣೆ ನಡೆದಿದ್ದು, Congress ಕೊನೆಯ ಅವಧಿಗೆ ಮಹಾನಗರ ಪಾಲಿಕೆಯ ಅಧಿಕಾರ ಚುಕ್ಕಾಣಿ ಹಿಡಿದಿದೆ. ಮೇಯರ್ ಆಗಿ ಚಮನ್ ಸಾಬ್ ಹಾಗೂ ಉಪಮೇಯರ್ ಆಗಿ ಸೋಗಿ ಶಾಂತಕುಮಾರ್ ಆಯ್ಕೆಯಾಗಿದ್ದಾರೆ. BJP ತೊರೆದು Congress ಸೇರಿದ್ದ ಸೋಗಿ ಶಾಂತಕುಮಾರ್ ಉಪಮೇಯರ್ ಆಗಿ ಆಯ್ಕೆಯಾಗಿದ್ದು, ನಮ್ಮ ಪ್ರತಿನಿಧಿ ಅಣ್ಣೇಶ್ ನೂತನ ಉಪಮೇಯರ್ ಅವರೊಂದಿಗೆ ಮಾತುಕತೆ ನಡೆಸಿದ್ದು ನೋಡ್ಕೊಂಡು ಬರೋಣ ಬನ್ನಿ.
BJP ಪಕ್ಷ ತೊರೆದು Congress ಪಕ್ಷ ಸೇರಿದಂತಹ ಏನು ಶೋಗಿ ಶಾಂತಕುಮಾರ್ ಈಗ ಪಾಲಿಕೆಯ ಉಪಮೇಯರಾಗಿ ಆಯ್ಕೆಯಾಗಿದ್ದಾರೆ. ಏನು ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಏನು Congress ಪಕ್ಷ ಸೇರ್ಪಡೆಗೊಂಡಿದ್ರು. ಈ Congress ಪಕ್ಷ ಅವರಿಗೆ ಈಗ ಒಂದು ಒಳ್ಳೆ ಅವಕಾಶ ಮಾಡಿಕೊಟ್ಟಿದೆ, ಏನು ಉಪಮೇಯರ್ ಸ್ಥಾನ ಕೊಟ್ಟಿದೆ. ನಮ್ಮ ಜೊತೆ ಶೋಗಿ ಶಾಂತಕುಮಾರ್ ಇದ್ದಾರೆ, ಮಾತಾಡ್ಸೋಣ, ಏನು ಹೇಳ್ತಾರೆ. ಸರ್, ಈ ಪಕ್ಷ ಬಿಟ್ಟು Congress ಪಕ್ಷ ಸೇರಿದ್ರೆ ಒಂದು ಆಯ್ಕೆ ಸಿಕ್ಕಿದೆ, ಏನು ಹೇಳ್ತಾರೆ?
ಸರ್, ನಾವು ಮೊನ್ನೆ ದಾವಣಗೆರೆಯ ಲೋಕಸಭಾ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ davanagere ಅಭ್ಯರ್ಥಿ prabhamallikarjun, ಡಾಕ್ಟರ್ prabhamallikarjun ಬೆಂಬಲಿಸಿ ನಾವು ಕೂಡ Congress ಪಕ್ಷವನ್ನು ಬೆಂಬಲಿಸಿ ಅವರಿಗೆ ಹೋಗಿದ್ವಿ, Congress ಸಿಗೆ ಹೋಗಿದ್ವಿ. ಭಾಳ ಜನ ನನ್ನ ಸ್ನೇಹಿತರಂದರು, ನೀನು ಭಾಳ ತಪ್ಪು ಮಾಡಿದಿ, ರಾಂಗ್ ಡಿಸಿಷನ್ ತಗೊಂಡೆ ಅಂತಂದರು. ಆದರೆ ಅವರು ಈಗ ಎಲೆಕ್ಷನ್ ಇರೋ ಮಟ್ಟ ನಿಮ್ಮನ್ನು ಬಳಸ್ಕೊಂಡು ಆಮೆ ಕಡೆ ನಿಮ್ಮನ್ನು ನಡ ನೀರ ಬಿಡ್ತಾರ ಅಂತಂದು ಹೇಳಿದರು. ಆದರೆ ಇವತ್ತು ಇಡೀ davanagere ಜನಕ್ಕೆ ಗೊತ್ತಿದೆ, ನಡ ನೀರ ಬಿಟ್ಟರು ಏನು ದಾವಣಗೆರೆಯ ಮಹಾನಗರ ಪಾಲಿಕೆ ಪೂಜ್ಯ ಉಪಮಹಾಪೌರದ ಎರಡೇ ಸ್ಥಾನನ ಇವತ್ತು ಕಲ್ಪಿಸಿ ನನಗೆ ಕೊಟ್ಟರು. ನಾನು ಹೇಳ್ತಾರದು ಈಗ ಭಾಳ ಜನ ಏನು ನನಗೆ ಆ ಟೈಪು ಇಲ್ಲ, ನಿನಗೆ ಅನ್ಯಾಯ, ಈಗ ರಾಂಗ್ ಡಿಸಿಷನು, ನೀನು ತಪ್ಪು ಮಾಡಿದೆ ಅಂತ ನೀನು ಹೇಳಿದಕ್ಕೆ ಸರಿಯಾದ ಇವತ್ತು ಮಾಸ್ಟರ್ ಸ್ಟ್ರೋಕನ್ನು ಇವತ್ತು ತೋಟಗಾರಿಕಾ ಸಚಿವ SSMallikarjun ಅವರು ಉತ್ತರ ಕೊಡೋದ್ರ ಮುಖಾಂತರ ಇವತ್ತು ಮಾಸ್ಟರ್ ಸ್ಟ್ರೋಕ್ ಕೊಟ್ಟಾರೆ ಇವತ್ತು. ಯಾಕೆ ಅಂತಂದರೆ ಇವತ್ತು ಹೈಯೆಸ್ಟ್ ಅವತ್ತು prabhamallikarjun ಅವರ ಏನು ಏನು ವೋಟಿಂಗ್ ಇತ್ತಲ್ಲ, ಅವತ್ತು ನಮ್ಮ ಪಂಚಮಸಾಲಿ ಸಮಾಜದಿಂದ ಒಂದು 70-75% ಇವತ್ತು ನಮ್ಮ ಸಮಾಜ ಅವ್ರನ್ನ ಬೆಂಬಲಿಸಿತ್ತು. ಹಂಗಾಗಿ ಅವರು ಇವತ್ತು ನನ್ನನ್ನು ಈ ಒಂದು ಸ್ಥಾನಕ್ಕೆ ಗುರುತಿಸಬೇಕು ಅಂತಂದರೆ ನಮ್ಮ ಸಮಾಜದ ಬಗ್ಗೆ ಅವರಿಗೂ ಕೂಡ ಒಂದು ಕಳಕಳಿ ಇರೋದಕ್ಕೆ, ಮತ್ತು ನಮ್ಮಲ್ಲಿರ್ತಕ್ಕಂಥ ಒಂದು ನಿಷ್ಠೆ, ಪಕ್ಷಕ್ಕೋಸ್ಕರ ದುಡಿದಂಥ ಒಂದು ನಿಷ್ಠೆ, ನಮ್ಮ ಸಮಾಜದ ಬಗ್ಗೆ ಇರ್ತಕ್ಕಂಥ ಗೌರವಕ್ಕೆ ಇವತ್ತು ನನಗೆ ಏನಾದರೂ ಇವತ್ತು ಸಿಕ್ಕಿದ್ರೆ ಉಪಮೇಯರ್ ಸ್ಥಾನ ಲಭಿಸೈತೆ ಅಂತಂದು ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಮುಂದಿನ ಅಭಿವೃದ್ಧಿ ಬಗ್ಗೆ, ಏನು ಸಿಕ್ಕಂತ ಅವಧಿಯಲ್ಲಿ ನಿಮ್ಮ ಅಭಿವೃದ್ಧಿಗಳ ಬಗ್ಗೆ ಏನು ಕನಸಿದೆ?
ಈಗ ನಮಗೆ ಸಿಕ್ಕಂಥ ಅವಧಿ ಭಾಳ ಕಡಿಮೆ ಇದೆ, ಒಂದು ನಾಲ್ಕು ತಿಂಗಳು 20 ದಿವಸ ಇದೆ. ನಮ್ಮ ಈಗ ಅಭ್ಯರ್ಥಿ ಮೇಯರ್ ಆದಂಥ ಚಮನ್ ಸಾಹೇಬರು ನಮ್ಮದು ಭಾಳ ಬಾಂಧವ್ಯ ಹೆಂಗಪ್ಪ ಅಂದ್ರೆ ಅಣ್ಣ ತಮ್ಮಗಳಿಗಿಂತ ಭಾಳ ಹೆಚ್ಚಿನದಾಗಿದೆ. ಮತ್ತು ಎಲ್ಲ ನಮ್ಮ ಮಹಾನಗರ ಪಾಲಿಕೆಯ ಸದಸ್ಯರು ಕೂಡ ಒಂದು ಅಣ್ಣ ತಮ್ಮಗಳಂಗ ಒಗ್ಗಟ್ಟಾಗಿ ಒಂದು ಅಭಿವೃದ್ಧಿಯ ದೃಷ್ಟಿಯಿಂದ ಏನು ಕುತ್ಕೊಂಡು ಚರ್ಚೆ ಮಾಡಿ, ಮತ್ತು ನಮ್ಮರೇ MP ಅದಾರೆ, ಉತ್ತರ ದಕ್ಷಿಣ ನಮ್ಮರೇ MLA ಇರೋದ್ರಿಂದ ದಾವಣಗೆರೆಗೆ ಏನು ನಾವೇನು ಕನಸು ಏನಿದೆಯಲ್ಲ ಅದನ್ನು ನನಸು ಮಾಡೋ ರೀತಿಯಲ್ಲಿ ಹೆಚ್ಚಿನದಾಗಿ ಶ್ರಮ ವಹಿಸಿ ಕೆಲಸ ಮಾಡ್ತೇವೆ ಅಂತಂದು ಹೇಳಕ್ಕೆ ಇಷ್ಟಪಡ್ತೀನಿ.
BJPಯಲ್ಲಿ ಇದ್ದಿದ್ರೆ ಯಾರು ಕೈ ಹಿಡಿತಿದ್ದಿಲ್ಲ, ಈಗ Congress ಅಲ್ಲಿ ಬಂದು ಒಂದು ಕೈ ಹಿಡಿದಿದ್ದಾರೆ ಅಂತ ಅನಿಸಿಕೆನಾ?
ಈಗ BJP ಒಳಗಿದ್ದಾಗ ನಮ್ಮ ಬೆಲೆ ಏನು ಅಂತಂದು ಅವ್ರು ಅರ್ಥ ಮಾಡ್ಕೊಳ್ಳಿಲ್ಲ. ಆದ್ರೆ Congress ಸಿಗೆ ಬಂದ್ಮೇಲೆ ನಮ್ಮ ಬೆಲೆ ಏನಂತ ಅವ್ರಿಗೆ ಅರ್ಥ ಆಗೈತಿ. ಯಾಕಪ್ಪ ಅಂತಂದ್ರೆ ಹಿತ್ಲು ಗಿಡ ಮದ್ದಲ್ಲ ಅಂತಾರಲ್ಲ, ಹಂಗಾಗಿತ್ತು ನಮ್ಮ ಪರಿಸ್ಥಿತಿ BJP ಒಳಗೆ. ಭಾಳ ಆಸೆ ಏನು ಮಾಡಿರೋ ಒಂದ್ಕೊಂಡು ಸೊ ಒಂದೊಮ್ಮೆ ನ್ಯಾಲಿಗೆ ಕಚ್ಕೊಂಡಿರೋ ಅಂಥ ಪರಿಸ್ಥಿತಿ ಇತ್ತು ನಾನು ಹೇಳ್ತಿರೋದು. ಆದರೆ ಇಲ್ಲಿ ಬಂದ ಮ್ಯಾಗೆ ನಮಗೆ ಅಲ್ಲಿಕ್ಕಿಂತ ನಮಗೆ ಸ್ಥಾನ ಮಾನ ಗೌರವ ನಮಗೆ ಎಲ್ಲ ರೀತಿಯಿಂದನೂ ನಮಗೆ ಅವರು ಕಲ್ಪಿಸ್ಕೊಟ್ಟಾರೆ. ಅದಕ್ಕೆ ನಾನು ಅವ್ರ ಬಗ್ಗೆ ನಾನು ನನ್ನ ವೈಯಕ್ತಿಕ ಪರವಾಗಿ, ನಮ್ಮ ಪಂಚಮಸಾಲಿ ಸಮಾಜದ ಪರವಾಗಿ, ಇಡೀ ಎಂಟೈರ್ ಶಾಮನೂರು ಕುಟುಂಬಕ್ಕೆ ನಾನು ಕೃತಜ್ಞತೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಕೊನೆಯದಾಗಿ ಎಷ್ಟು ಮತಗಳ ಅಂತರದಿಂದ ಗೆದ್ದರು ಸರ್? ಈಗ ಕೈ ಎತ್ತದ್ರಲ್ಲಿ ಜಾಸ್ತಿ ಬಂದು
ಇವತ್ತು Congress ಸಿನ ಮೇಯರ್ ಮತ್ತು ಉಪಮೇಯರ್ಗೆ 30 ಮತಗಳು ಇಂದ ಗೆದ್ದೇವೆ. 30 ಮತಗಳು ಬಿದ್ದಿದೆ ಟೋಟಲಾಗಿ, ಒಟ್ಟಾರೆ 30 ಮತಗಳು ಬಿದ್ದಿದೆ. BJP ಅಭ್ಯರ್ಥಿಗಳಿಗೆ ಮೇಯರ್ ಮತ್ತು ಉಪಮೇಯರ್ಗೆ 17 ಮತಗಳು ಬಿದ್ದಿವೆ.
ಏನೋ ಇದು ಶಾಂತ್ ಕುಮಾರ್ ಅವರ ಮಾತಾಗಿತ್ತು. ಏನೋ ನಾನು BJP ಪಕ್ಷದಲ್ಲಿದ್ದರೆ ಯಾರೂ ನನ್ನ ಗುರುತಿಡ್ತಿದ್ದಿಲ್ಲ. ಪಕ್ಷ ಬಿಟ್ಟು Congress ಸೇರಿದಾಗ ಹಲವಾರು ಜನ ಹೇಳಿದ್ರು ನನಗೆ, ಏನು ನೀನು ಪಕ್ಷ ಬಿಟ್ಟು ಹೋಗಿ ಕೆಟ್ಟದಾಯ್ತು, ನಿನಗೆ ಒಳ್ಳೇದಾಗಲ್ಲ, ಅವರು ಪಕ್ಷ ಚುನಾವಣೆ ಮುಗಿಯೋ ಮಟ್ಟ ಮಾತ್ರ ಇರ್ತಾರೆ, ಆಮೇಲೆ ಕೈ ಬಿಡ್ತಾರೆ ಅಂತ. ಆದರೆ ಈಗ ನನಗೆ ಒಂದು ಅಧಿಕಾರ ಕೊಟ್ಟು ಆ ಮಾತನ್ನು ಸುಳ್ಳು ಮಾಡಿದ್ದಾರೆ ಎಂಬುದು ಶೋಗಿ ಶಾಂತಕುಮಾರ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.